ಈ ಬದುಕಿನ ನಾಟಕದೊಳಗೆ ನಿನ್ನ ಪಾತ್ರ ಉತ್ತಮವಿರಲಿ. ನಮಸ್ಕಾರ ಹಾಗೂ ಸ್ವಾಗತ ಸ್ನೇಹಿತರೆ, golden time Kannada YouTube ಚಾನೆಲ್ಗೆ. ಸ್ವಾರ್ಥದ ಈ ಪ್ರಪಂಚದೊಳಗೆ ಮನುಷ್ಯ ತನಗೆ ಇಷ್ಟ ಬಂದ ಮುಖವಾಡ ಧರಿಸಿಕೊಂಡು ಬದುಕುತ್ತಿದ್ದಾನೆ. ಇಲ್ಲಿ ಒಳ್ಳೆತನಕ್ಕೆ ಹೆಸರಿಗೆ ಮಾತ್ರ ಬೆಲೆ ಇದೆ. ಇಲ್ಲಿ ಬೆಲೆ ಗೌರವ ಇರುವುದು ಹಣಕ್ಕೆ ಮತ್ತು ಅಧಿಕಾರಕ್ಕೆ. ಸಂಬಂಧಗಳಲ್ಲಿ ಮೊದಲಿನಂತೆ ಗಟ್ಟಿತನ ಉಳಿದಿಲ್ಲ. ಸಂಸ್ಕಾರ, ಆಚಾರ, ವಿಚಾರ ಅಂತೂ ಜನ ಸ್ವಲ್ಪ ಸ್ವಲ್ಪ ಮರೆತು ಬಿಡುತ್ತಿದ್ದಾರೆ. ಓಡುತ್ತಿರುವ ಕುದುರೆಯಂತೆ ಸಮಯ ಓಡುತ್ತಿದೆ. ಸಮಯಕ್ಕೆ ಸೋಲಿಸುವಂತಹ ದುಸ್ಸಾಹಸ ಮನುಷ್ಯ ಮಾಡುತ್ತಿದ್ದಾನೆ. ಪರರ ಸಂತಸ ಕಂಡು ಉರುಕುಳುವಂತಹ ಜನರ ಸಂಖ್ಯೆ ಕೂಡ ದಿನೇ ದಿನೇ ಜಾಸ್ತಿನೇ ಆಗ್ತಾ ಇದೆ. ನಾನು ನನ್ನವರು ಚೆನ್ನಾಗಿದ್ದರೆ ಸಾಕು, ಊರು ಹಾಳಾಗಿ ಹೋದರೂ ನಾ ಚಿಂತೆ ಮಾಡಲ್ಲ ಅನ್ನುವಂತಹ ಸ್ವಾರ್ಥದ ಭಾವನೆ ಮನುಷ್ಯ ಸಂಬಂಧಗಳಲ್ಲಿ ಗಟ್ಟಿತನವಿಲ್ಲದಕ್ಕೆ ಮುಖ್ಯ ಕಾರಣವಾಗುತ್ತಿದೆ. ಪರಿಸ್ಥಿತಿ ಸಂದರ್ಭಗಳು ಅದು ಎಂಥದೇ ಆಗಿದ್ದರೂ ಮನುಷ್ಯ ಸ್ವಾಭಿಮಾನ ಮರೆತು ಹಾಗೂ ತನ್ನ ಜೀವನದ ಸಿದ್ಧಾಂತದ ವಿರುದ್ಧ ಬದುಕಬಾರದು. ಬದಲಿಗೆ ಕಷ್ಟ ಸಮಸ್ಯೆಗಳ ವಿರುದ್ಧ ಧೈರ್ಯವಾಗಿ ಹೋರಾಡಬೇಕು. ಆಗ ಒಂದಿಲ್ಲ ಒಂದು ದಿನ ಗೆಲುವು ಖಂಡಿತ ಆಗೇ ಆಗುತ್ತೆ. ಆದರೆ ಅಷ್ಟೊಂದು ತಾಳ್ಮೆ, ಸಹನೆ, ಧೈರ್ಯ ಇತ್ತೀಚೆಗೆ ಮನುಷ್ಯನೊಳಗೆ ತುಂಬ ಕಡಿಮೆ ಆಗ್ತಾ ಇದೆ. ನಮಸ್ಕಾರ ಸ್ನೇಹಿತರೆ.